Hi friends, RRB Group D ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಒಂದನೆಯ ಪ್ರಶ್ನೆ ನೋಡೋಣ ಬನ್ನಿ. ಭಾರತೀಯ ಶುಕ್ರ ಆರ್ಯಭಟ್ ಮಿಷನ್ ಅನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲು ನಿರ್ಧರಿಸಲಾಯಿತು? ಒಂದನೇ ಆಪ್ಷನ್ 2026, ಎರಡನೇ ಆಪ್ಷನ್ 2027, ಮೂರನೇ ಆಪ್ಷನ್ 2028, ನಾಲ್ಕನೇ ಆಪ್ಷನ್ 2029. ಸರಿಯಾದ ಉತ್ತರ ಮೂರು, 2028ರಲ್ಲಿ ನಿರ್ಧರಿಸಲಾಗಿದೆ. ಮುಂದಿನ ಪ್ರಶ್ನೆ, ಸಿಮ್ಲಿಪಾಲ್ ರಾಷ್ಟ್ರೀಯ ಉದ್ಯಾನವನವು ಭಾರತದ ಯಾವ ರಾಜ್ಯದಲ್ಲಿ ಇದೆ? ಒಂದನೇ ಆಪ್ಷನ್ ಉತ್ತರಾಖಂಡ್, ಎರಡನೇ ಆಪ್ಷನ್ ಒಡಿಶಾ, ಮೂರನೇ ಆಪ್ಷನ್ ರಾಜಸ್ಥಾನ್, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿಯಾದ ಉತ್ತರ ಎರಡು, ಒಡಿಶಾದಲ್ಲಿದೆ. ಮುಂದಿನ ಪ್ರಶ್ನೆ, ಯಾವ ವರ್ಷದಲ್ಲಿ ಗಾಂಧಿ ಇರ್ವಿನ್ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು? ಒಂದನೇ ಆಪ್ಷನ್ 1911, ಎರಡನೇ ಆಪ್ಷನ್ 1921, ಮೂರನೇ ಆಪ್ಷನ್ 1941, ನಾಲ್ಕನೇ ಆಪ್ಷನ್ 1931. ಸರಿಯಾದ ಉತ್ತರ ನಾಲ್ಕು, 1931. ಮುಂದಿನ ಪ್ರಶ್ನೆ, ಎಲೆಕ್ಟ್ರಾನ್ ಆವಿಷ್ಕಾರಕ್ಕಾಗಿ ಯಾರಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಯಿತು? ಒಂದನೇ ಆಪ್ಷನ್ ಜೇಮ್ಸ್ ಚಾಡ್ವಿಕ್, ಎರಡನೇ ಆಪ್ಷನ್ ರಾಬರ್ಟ್ ಹುಕ್, ಮೂರನೇ ಆಪ್ಷನ್ ಜೆ ಜೆ ಥಾಮ್ಸನ್, ನಾಲ್ಕನೇ ಆಪ್ಷನ್ ಅರ್ನೆಸ್ಟ್ ರುದರ್ಫೋರ್ಡ್. ಸರಿಯಾದ ಉತ್ತರ ಮೂರು, ಜೆ ಜೆ ಥಾಮ್ಸನ್. ಮುಂದಿನ ಪ್ರಶ್ನೆ, ಮೋಹಿನಿಯಟ್ಟಂ ಶಾಸ್ತ್ರೀಯ ನೃತ್ಯ ಯಾವ ರಾಜ್ಯಕ್ಕೆ ಸೇರಿದೆ? ಒಂದನೇ ಆಪ್ಷನ್ ಕೇರಳ, ಎರಡನೇ ಆಪ್ಷನ್ ಮಣಿಪುರ್, ಮೂರನೇ ಆಪ್ಷನ್ ತಮಿಳುನಾಡು, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿಯಾದ ಉತ್ತರ ಒಂದು, ಕೇರಳಕ್ಕೆ ಸಂಬಂಧಪಟ್ಟಿದೆ. ಮುಂದಿನ ಪ್ರಶ್ನೆ, ಪ್ರಸ್ತುತ ಭಾರತೀಯ ಕ್ರೀಡಾ ಸಚಿವರು ಯಾರು? ಒಂದನೇ ಆಪ್ಷನ್ ಮನ್ಸುಖ್ ಮಾಂಡವೀಯ, ಎರಡನೇ ಆಪ್ಷನ್ ಅನುರಾಗ ಠಾಕೂರ್, ಮೂರನೇ ಆಪ್ಷನ್ ಕಿರಣ್ ರಿಜಿಜು, ನಾಲ್ಕನೇ ಆಪ್ಷನ್ ಸ್ಮೃತಿ ಇರಾನಿ. ಸರಿಯಾದ ಉತ್ತರ ಒಂದು, ಮನ್ಸುಖ್ ಮಾಂಡವೀಯ. ಮುಂದಿನ ಪ್ರಶ್ನೆ, ಸತ್ಯಶೋಧಕ ಸಮಾಜ ಸ್ಥಾಪಕರು ಯಾರು? ಒಂದನೇ ಆಪ್ಷನ್ ಗಾರಿದಾಸ್, ಎರಡನೇ ಆಪ್ಷನ್ ಹರಿದಾಸ್ ಠಾಕೂರ್, ಮೂರನೇ ಆಪ್ಷನ್ ಜ್ಯೋತಿರಾವ್ ಫುಲೆ, ನಾಲ್ಕನೇ ಆಪ್ಷನ್ ಈಶ್ವರ್ ಚಂದ್ರ ವಿದ್ಯಾಸಾಗರ್. ಸರಿಯಾದ ಉತ್ತರ ಮೂರು, ಜ್ಯೋತಿರಾವ್ ಫುಲೆ. ಮುಂದಿನ ಪ್ರಶ್ನೆ, ಯುನೈಟೆಡ್ ಕಿಂಗ್ಡಮ್ನ ಅಧಿಕೃತ ಕರೆನ್ಸಿ ಯಾವುದು? ಒಂದನೇ ಆಪ್ಷನ್ ಯೂರೋ, ಎರಡನೇ ಆಪ್ಷನ್ ಪೌಂಡ್ ಸ್ಟರ್ಲಿಂಗ್, ಮೂರನೇ ಆಪ್ಷನ್ ಯೆನ್, ನಾಲ್ಕನೇ ಆಪ್ಷನ್ ಡಾಲರ್. ಸರಿಯಾದ ಉತ್ತರ ಎರಡು, ಪೌಂಡ್ ಸ್ಟರ್ಲಿಂಗ್. ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನದ ಯಾವ ಭಾಗದಲ್ಲಿ ಚುನಾವಣೆಗಳಿಗೆ ಸಂಬಂಧಿಸಿದ ನಿಬಂಧನೆಯನ್ನು ಅಳವಡಿಸಲಾಗಿದೆ? ಒಂದನೇ ಆಪ್ಷನ್ ಭಾಗ 4, ಎರಡನೇ ಆಪ್ಷನ್ ಭಾಗ 9, ಮೂರನೇ ಆಪ್ಷನ್ ಭಾಗ 8, ನಾಲ್ಕನೇ ಆಪ್ಷನ್ ಭಾಗ 15. ಸರಿಯಾದ ಉತ್ತರ ನಾಲ್ಕು, ಭಾಗ 15ರಲ್ಲಿ ಅಳವಡಿಸಲಾಗಿದೆ. ಮುಂದಿನ ಪ್ರಶ್ನೆ, ಅಕ್ಟೋಬರ್ 2024ರಲ್ಲಿ PM Modi ಅವರು ಪ್ರಾರಂಭಿಸಿದ ಆನ್ಲೈನ್ ಲಸಿಕೆ ನಿರ್ವಹಣೆಯ ಪೋರ್ಟಲ್ನ ಹೆಸರೇನು? ಒಂದನೇ ಆಪ್ಷನ್ you ಲಸಿಕೆ, ಎರಡನೇ ಆಪ್ಷನ್ ವ್ಯಾಕ್ಸ್ ಪೋರ್ಟಲ್, ಮೂರನೇ ಆಪ್ಷನ್ ಲಸಿಕೆ ನಿರ್ವಾಹಕ, ನಾಲ್ಕನೇ ಆಪ್ಷನ್ you win. ಸರಿಯಾದ ಉತ್ತರ ನಾಲ್ಕು, you win.
ಮುಂದಿನ ಪ್ರಶ್ನೆ, ಹುನ್ ಭಾರತೀಯ ಯಾವ ರಾಜ್ಯದಲ್ಲಿ ಆಚರಿಸಲಾಗುವ ಸಾಂಸ್ಕೃತಿಕ ಹಬ್ಬವಾಗಿದೆ? ಒಂದನೇ ಆಪ್ಷನ್ ಅಸ್ಸಾಂ, ಎರಡನೇ ಆಪ್ಷನ್ ತ್ರಿಪುರ, ಮೂರನೇ ಆಪ್ಷನ್ ಮೇಘಾಲಯ, ನಾಲ್ಕನೇ ಆಪ್ಷನ್ ಮಣಿಪುರ್. ಸರಿಯಾದ ಉತ್ತರ 4, ಮಣಿಪುರದಲ್ಲಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತವು ಯಾವ ಸ್ಥಾನದಲ್ಲಿ ಒಟ್ಟಾರೆ ಪದಕ ಪಟ್ಟಿಯಲ್ಲಿ ಸ್ಥಾನ ಗಳಿಸಲಾಗಿತ್ತು? ಒಂದನೇ ಆಪ್ಷನ್ 50ನೇ ಸ್ಥಾನ, ಎರಡನೇ ಆಪ್ಷನ್ 60ನೇ ಸ್ಥಾನ, ಮೂರನೇ ಆಪ್ಷನ್ 71ನೇ ಸ್ಥಾನ, ನಾಲ್ಕನೇ ಆಪ್ಷನ್ 80ನೇ ಸ್ಥಾನ. ಸರಿಯಾದ ಉತ್ತರ 3, 71ನೇ ಸ್ಥಾನವನ್ನು ಗಳಿಸಲಾಯಿತು. ಮುಂದಿನ ಪ್ರಶ್ನೆ, 2001ರ ಜನಗಣತಿಯ ಪ್ರಕಾರ ಯಾವ ರಾಜ್ಯದಲ್ಲಿ ಸಾಕ್ಷರತೆಯ ಪ್ರಮಾಣ ಕಡಿಮೆಯಾಗಿದೆ? ಒಂದನೇ ಆಪ್ಷನ್ ಬಿಹಾರ್, ಎರಡನೇ ಆಪ್ಷನ್ ರಾಜಸ್ಥಾನ್, ಮೂರನೇ ಆಪ್ಷನ್ ಒಡಿಸ್ಸಾ, ನಾಲ್ಕನೇ ಆಪ್ಷನ್ ಸಿಕ್ಕಿಂ. ಸರಿಯಾದ ಉತ್ತರ 1, ಬಿಹಾರದಲ್ಲಿ. ಮುಂದಿನ ಪ್ರಶ್ನೆ, 2024ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರು ಯಾರು? ಒಂದನೇ ಆಪ್ಷನ್ ಅಮಿತ್ ಶಾ, ಎರಡನೇ ಆಪ್ಷನ್ ಪಿಯೂಷ್ ಗೋಯಲ್, ಮೂರನೇ ಆಪ್ಷನ್ ನಿರ್ಮಲಾ ಸೀತಾರಾಮನ್, ನಾಲ್ಕನೇ ಆಪ್ಷನ್ ಜ್ಯೋತಿರಾದಿತ್ಯ ಸಿಂಧಿಯಾ. ಸರಿಯಾದ ಉತ್ತರ 2, ಪಿಯೂಷ್ ಗೋಯಲ್. ಮುಂದಿನ ಪ್ರಶ್ನೆ, ಕವಚದ ಹೊರಪದರ ಮತ್ತು ಮೇಲಿನ ಭಾಗವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಒಂದನೇ ಆಪ್ಷನ್ ಶಿಲಾಗೋಳ, ಎರಡನೇ ಆಪ್ಷನ್ ಮೆಸೋಸ್ಪಿಯರ್, ಮೂರನೇ ಆಪ್ಷನ್ ವಾಯುಮಂಡಲ, ನಾಲ್ಕನೇ ಆಪ್ಷನ್ ಅಸ್ತನೋಸ್ಪಿಯರ್. ಸರಿಯಾದ ಉತ್ತರ 1, ಶಿಲಾಗೋಳ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ಮತದಾರರ ದಿನವನ್ನು ಡ್ಯಾಶ್ ಎಂದು ಆಚರಿಸಲಾಗುತ್ತದೆ. ಒಂದನೇ ಆಪ್ಷನ್ 26 ಮಾರ್ಚ್, ಎರಡನೇ ಆಪ್ಷನ್ 24 ಫೆಬ್ರವರಿ, ಮೂರನೇ ಆಪ್ಷನ್ 27 ಡಿಸೆಂಬರ್, ನಾಲ್ಕನೇ ಆಪ್ಷನ್ 25 ಜನವರಿ. ಸರಿಯಾದ ಉತ್ತರ 4, 25 ಜನವರಿಗೆ ಆಚರಿಸಲಾಗುತ್ತದೆ.